ಪಂಚಮಿ ಜೋಕಾಲಿ ಆಡೋನು ಜೋಡಿಲ್ಲಿ ಮಾವ ನೀ ಇಲ್ಲದೆ ದೇಖದ್ರು ಸಾಕಂದ್ರು ಬಿಡಬ್ಯಾಡ ಮಾವ ನನ್ನ ಹೊಳ್ಳಿ ನೆನೆಸಬೇಕ ನಿನ್ನ, ಬಿಡಬ್ಯಾಡ ಮಾವ ನನ್ನ ಹೊಳ್ಳಿ ನೆನೆಸಬೇಕ ನಿನ್ನ.
नसीब है जो मेरे यार ने हंस के प्यार से बेखुदी में दीवाना तेरा नाम रख दिया, तेरा नाम रख दिया, हाँ नाम रख दिया, तेरा नाम रख दिया. ಹಂಗಾತ್ ನಮ್ಮಿಬ್ಬರು ಮದುವೆ ಬಿ.
ಆಗ ಇದಕ್ಕೆ ಮದುವೆ ಅಂತಾರ? ಹೋದಾರೆಲ್ಲ ಬಾರ್ಸೋರಿಲ್ಲ, ಆಯರ್ ಹಾಕೋರಿಲ್ಲ.
ಇದು ಏನ್ ರಾಂಗ್ ಇನ್ಫಾರ್ಮೇಶನ್ ಆಗೈತೆ ನನಗ? ಅಲ್ಲ, ಗುಡ್ದಲ್ಲ ಮದುವೆ ನಡೆದಿತ್ತಿಲ್ಲ, ಪಾಪ ಇಬ್ರು ತೆಗ್ನ್ಯಾಗ ಕುಂತು ಬಾರ್ಸಾಕತ್ರಲ್ಲ ಬೆಳತನಕ ಯಾರಿಗೆ ನಮ್ಮ ಸಂಬಂಧ ಬಾರ್ಸಿರ ಅವ್ರು.
ಸತ್ತವ್ರು ಬರ್ಸಾಕತ್ತಿದ್ರು.
ಹಾ, ಅದಕ್ಕೆ ಅವ್ರು ತೆಗ್ನ್ಯಾಗ ಕುಂತು ಬಾರ್ಸಾಕತ್ತಿದ್ರು. ಹಿಂಗೆ ಬಾರಿಸಿ ಅಂತೇಳಿ 1200 ರೂಪಾಯಿ ಸುಡಿದ್ರಲ್ಲ ನನ್ನ ಕಡೆ ಅವರು.
ಅವರು ಮಳಾಗೆ ಕೊಟ್ರ, ನೀನು ಮಳಾಗೆ ಅವ್ರು ಕೊಟ್ಟು ಬಿಟ್ಟಿ ನೀನು.
ಹೋಗ್ಲಿ ಬಿಡವಿ, ಎಲ್ಲಿ ನಿನ್ನ ಗಂಡನಿಗೆ ಹುರುಪು ಎಬ್ಸು.
ನಾವಲ್ ಮಮ್ಮ ನೀನ ಎಬ್ಸ್.
ನಾನಾ ಎಲ್ಲ ನಾನಾ ಆತ ಆಯ್ತು, ಯಾರು ಬೇಡಂತಾರ ಸರ್ ಅದು ಬಳಸಿ. ಹೇ ಆ
ಹೌದಾ? ಜಡ್ಸ
ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಸಿಂದಗಿ ಲಾಜ್ನ್ಯಾಗ ವಸ್ತಿ ಮಾಡಕ್ಕ.
ಒಳ್ಳೆ ಮಾವ ಹುಬ್ಳಿ ಧಾರವಾಡ ನೋಡಕ,
ಒಟ್ಟ ಒಲ್ಲೆ ಅಂತೆಪ್ಪ ನೀ.
ಒಳ್ಳೆ ಮಾವ ಹುಬ್ಳಿ ಧಾರವಾಡ ನೋಡಕ, ಬಿಜಾಪುರ ಲಾಜ್ನ್ಯಾಗ ವಸ್ತಿ ಮಾಡಕ. ಹೌದಾ? ಹೊಡೆ ಜಡ್ಸ.
ಹೊಟ್ಟಿ ಹೊಟ್ಟೆ.
ಬಬಾರೆ ಬಾ ನನ್ನ ಸಂಗಾತಿ, ಬಬಾರೆ ಬಾ ನನ್ನ ಜೊತೆಗಾರ್ತಿ, ನಾ ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ, ನಾ ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ, ಕೂಡಿ ಆಡೋಣ ಬಾ, ಬಾರೆ ಬಾ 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 ಬಾರೆ ಬಾ ಬಾರೆ ಬಾ ಬಾರೆ ಬಾ.
ಹೌದಾ?
ಕಪ್ಪು ಚುಪ್ಪು ಗೂಡಿನಲ್ಲಿ ಮಳೆ ಹಣಿ ಬಿದ್ದ ಮುತ್ತಾಯಿತು ಮುತ್ತಾಯಿತು, ಕಪ್ಪು ಚುಪ್ಪು ಗೂಡಿನಲ್ಲಿ ಮಳೆ ಹಣಿ ಬಿದ್ದ ಮುತ್ತಾಯಿತು ಮುತ್ತಾಯಿತು.
ಹೌದು.
ನಾಚಿಕೆಂದರೆ ಹಿಂಗ್ಯಾಕೀಗ ಪ್ರೀತಿ ಆಟ ತಿಳಿದಂಗಾತ, ನಾಚಿಕೆಂದರೆ ಹಿಂಗ್ಯಾಕೀಗ ಪ್ರೀತಿ ಆಟ ತಿಳಿದಂಗಾತ, ಬಣ್ಣ ಹಚ್ಚಬೇಡ ನೀ ಪೋರಿಯೇ. ಅವಿ ಬಿಜಾಪುರ ಭಾಳ ದೂರ ಆಕತಿ, ಇಲ್ಲೇ ಸಿಂದಗಿ ಲಾಜ್ನ್ಯಾಗ ವಸ್ತಿ ಮಾಡಾಕು, ಸಿಂದಗಿ ಲಾಜ್ನ್ಯಾಗ ವಸ್ತಿ ಮಾಡಾಕು.
ಹಾ.
ಇತಿ ವಾರ್ತಾ ಸ್ವಯಂತಾಮ್.
ಮಮ್ಮಮ್ಮ, ಹರ್ಕೊ ಹರ್ಕೊ ಪಟ್ನ ತಕೋ ತಕೋ ಪಟ್ನ ತಕೋ ತಾಯಿ ತಕೋ.
ಏನಿದು? ಅದ್ಯಾಕ ಈ ಯಾವಾಗ ಲೇಖ ಕಟ್ಟಿನ ಒಂದು ತಾಸಾಗಿ ಈಗ ಹರ್ಕೊಳ್ದ?
ವಾಜಿಗಾತ ತಕೋ, ನಮ್ಮ ಮಾಮ ಬೈತಾನ. ನಮ್ ಸಾದ್ರ ಮಾವ ಬೈತಾನ ತಕೋ.
ಅಯ್ಯಯ್ಯಪ್ಪ, ಏನ್ ದೊಡ್ಡ ನಿಮ್ಮ ಮಾಂಸದೆ ಮಚ್ಚ ಬಾಯ್. ಹಂಗೆಲ್ಲ ಅಳದು ಗಿಳದು ಮಾಡಕತ್ರ ನಮ್ಮ ಕಡೆ ಬರ್ಬೇಡ ಸಾವಿರ ಹೇಳ್ತೀನಿ ನಿಮ್ಗೆ. ಅದೆಲ್ಲ ಮನ್ಯಾಗ ಹೇಳಿ ಬರ್ಬೇಕು ನೀವು. ಅಲ್ಲಿ ಹೊಂಟಿವಿ ಅಲ್ಲಿ ಹೊಂಟಿವಿ ಅಂತ ಸುಮ್ ಸುಮ್ಕೆ ಬಂದು ಅಳಕತ್ರ ನಾ ಹೋಗ್ಬೇಕ್ರಿ ಹೋಗ್ಬೇಕ್ರಿ, ಇನ್ನೂ ಕೆಲಸ ಇರ ಬಿಟ್ರ ಇಲ್ಲ ನಮ್ದು. ಆಯ್ತು ಕಳಿಸ್ತು ಮಾಮ ಹೋದಲ್ಲ ಅಂತ ಬೇಡ, ಹೋ ಸೈಡ್ ಹೋಗಿ ಹೇಳು.
ಮಾಮ ನೀ ಕೆಲಸ ಮಾಡಕತ್ತಿದ್ರ ನಮ್ಮ ಹೋಗಿನ.
ನಿಮ್ಮ ಸುದ್ರ ನಮ್ಮ ಜೀವ ನಿಮ್ಗೆ. ಸರ್ ಸರ್ ದಿವಂಗತ ಮಾಲಕರವರು ಬರ್ತಿದ್ದಾರೆ ಅವರು ಸ್ವಲ್ಪ. ಓ ಹೆಣ್ಮಗು ಹೆಣ್ಮಗು ಹೆಣ್ಮಗು,
ಲವ್ ಆತು ಲಪಡಾತು ಮನ್ನಿ ಯಾಕಿ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರು ಅಂತಿತ್ತು. ತಾಪಾತು ತ್ರಾಸಾತು ಬಾರಂಗಡಿ ನನಗೆ ಪಿಕ್ಸಾತು, ಕೈ ಮುಗಿತೀನಿ ಮದುವೆಗೆ ಬಾರು ಅಂತಿತ್ತು.
ಈ ಹಾಡಿನ ಮಾಡ್ಬೇಕು.
ನಾನು ಸ್ವಂತ ಸಾಹಿತ್ಯದವ್ರ ಜೋಡಿ ಬೆಳೆದವ, ನನ್ನ ಜೋಡಿ ಗೊತ್ತಾಡಕ್ ಹೋಗ್ಬೇಡ ಅಪ್ಪಿ. ನೀ ಹಿಂಗಂದ್ರ ನಾ ಹಿಂಗ.
ಅವ್ರ ಹಂಗ
ಇವನು ಅವ್ನು ರೊಕ್ಕ ಮಾಡ್ಬೇಕು. ಚೀನಾಕ್ ಹೋದ್ರ ಆ ಮಕ್ಳು ನೋಡ್ರಿ ಬರೀ ಹಾವು ತಿನ್ನೆ ಚೋಳು ತಿನ್ನೆ ತಿನ್ನಾಕತ್ತಿದ್ರು. ಮೈಕೈ ಜುಮ್ ಅಂದ್ ಓಡಿ ಬಂದ್ಬಿಟ್ನಪ್ಪ. ರೊಕ್ಕ ಮಾಡಕ್ ನಮ್ಮ ದೇಶದಾಗ ರಗಡ್ ನ್ಯಾಕದಾವ, ಆದ್ರೆ ಹೆಂಗೆ ಮಾಡ್ಬೇಕು ಅನ್ನೋದು ತಿಳಿಬೇಕು ಮನುಷ್ಯಾಗ. ಹಾಂ, ಹೆಂಗಿದ್ರು ಕಬ್ಬಿನ ಸೀಸನ್ ಚಾಲೂ ಆಗೈತಿ. ಒಂದು ಮಂಡ್ ಕೋತ ತೊಳ್ದ ಯಾವನ್ ತಕರ ಹೋಗುದ 50,000 ರೂಪಾಯಿ ಅಡ್ವಾನ್ಸ್ ಕೊಡ್ತಾನ. ಅವನ ಕಡೆ ಇಸ್ಕೋದ, ಅವ್ನು ಬಿಡುದ, ಮತ್ತೆ ಯಾವನ್ ತಕರ 50,000 ಇಸ್ಕೋದ, ಎರಡು ಕೊಡು 1 ಲಕ್ಷ ಹಾಕವು. ಮಂಡ್ ಕೋತ ಮನ್ಯಾಗ ಊರು ಬಿಟ್ಟು ಬಿಡುದ. ಮತ್ತು ರೊಕ್ಕ ಖಾಲಿ ಆದಿಂದ ಮತ್ತೆ ಹೊಳ್ಳಿ ಊರಿಗೆ ಬರುದ. ಯಾಕಪ್ಪ ಕಬ್ಬು ಕಡ್ಯಾಕ ಬರ್ಲಿಲ್ಲ ತರ? ಇಲ್ರಿ, ಅಪೆಂಡಿಕ್ಸ್ ಆಪ್ರೇಷನ್ ಬೀಗ್ರ ಮನ್ಯಾಗ ವಸ್ತಿದ್ನಿ ಅಂದ್ಬಿಡ್ದಪ್ಪ. ಈ ಸೀಸನ್ ಕಡ್ಯಾಕಾತು, ಮುಂದಿನ ಸೀಸನ್ ಅವ್ರನ್ನಿಬ್ರನ್ನ ಬಿಡುದು, ಮತ್ತೆ ಇಬ್ರು ನೋಡುದು ಇಷ್ಟ.
ಹ್ಞೂ, ಅಟ್ಟ ಮಾಡ್ಬಿಡ್ದು. ನಾ ಏನೋ ವಾದ್ನಿ ಇವ್ ನಾವು ಅಡ್ಡ ಅಡ್ಡ ಮಾತಾಡ್ಕೋತ, ಆದ್ರ ಹೊಳ್ಳಿ ಬರೋದ್ರೊಳಗ ಇಲ್ಲಿ ಏನೇನಾಗೈತೋ ಭಗವಂತಗೆ ಗೊತ್ತು. ನಾ ಏನು ರೊಚ್ಚಿಗೆದ್ದು ವಾದ್ನಿ, ನಮ್ಮ ಸೊಸಿ ನನ್ನ ಸಂಬಂಧ ಹುಡುಕ್ಯಾಡೆ ನೀಲಿ ಸೀರೆ ಉಟ್ಕೊಂಡು ನನ್ನ ಸಂಬಂಧ ಕಾಯಕತ್ತಿದ್ರು ಕಾಯಾಕ್ತಿರ್ಬೋದು. ಪಟ್ನ ಹೋಗ್ಬೇಕು, ನಾ ನನ್ನ ಸೊಸಿನ ನೋಡ್ಲೇಬೇಕು. ಇವ್ರ್ಯಾರು ಈ ಜಾತ್ರೆ ಪೀಪಿ ಊದಕ್ ಬಂದಾರನ?
ಹಾ, ಜಾತ್ರೆ ಪೀಪಿ ಓದಾಕ ಬಂದೀವಿ, ಗದ್ದಲಾಗ ಪೀಪಿ ಕಳದತ್ತಿ ಹುಡುಕಾಡಕತ್ತೀವಿ.
ಸರ್ ಬೇಡ, ಮೊದ್ಲ ಜಿಟಿ ಜಿಟಿ ಸಂಜೆ ಮನೆ ಮಳೆ ಆಗೈತೆ, ಹುಡ್ಕ್ಯಾಡ್ಬೇಡ್ರಿ. ಹುದಲ್ಲಾಗ ಯಾರು ಅದ್ರ ಮೇಲೆ ಕಾಲಿಟ್ಟು ತುಳಿದ್ರು ತುಳಿದಿರ್ಬೋದು. ಸಿಕ್ಕ್ರ ತಗೊಂಡು ಊದ್ರಿ, ಸಿಗಲಿಲ್ಲ ಅಂದ್ರೆ ನಾನು ಕೊಡ್ತೇನೆ, ತಗೊಂಡು ಊದ್ರಿ.
ಏನು?
ತುತ್ತೂರಿ.
ಸಾರಿ ಸರ್, ತುತ್ತೂರಿ ಬರೀ ಮೂರ ತೂತಿರ್ತಾವ.
ನಿಮಗೆ ಎಷ್ಟು ಬೇಕು?
9.
9. ಡ್ರಿಲ್ ಮಿಷನ್ ಕೊಡ್ತಾನೆ, ಎಷ್ಟು ತೂತು ಬೇಕು ಅಟ್ಟು ಹಾಕೊಂಡು ಊದು.
ಆವಾಗ ಅದು ಪಿ ಪಿ ಅನ್ನಂಗಿಲ್ಲ, ಪುಸ್ ಪುಸ್ ಅನ್ನತ್ತದು.
ಮತ್ತ ಓ ನಿದ್ದಿಗನಾಗ ಬಂದಿರ್ಬೇಕು ಹಂಗಾರ ಅದು ಪುಸ್ ಪುಸ್ ಅನ್ನಕ. ಏ ಪಸ್ಸರಲ್ಲಿ ಪುಸ್ಸರಲ್ಲಿ ಸೈಡ್ ಸರಿ.
ನೋ, I am ಫಾರೆನ್ಸ್ ಹಂಗಾಸ್ ಗೋ.
ಇವನು ಸರ್, ನೀವು ಪಾರೆಂದಾರ ಅನ್ರಿ?
ಎಸ್.
ಮತ್ತಿದು ಹಿಂಗಾಸ್ಗೋ ಅಂದ್ರಲ್ಲ, ಇದೇನು ಕನ್ನಡ ಏನು ತೆಲುಗು ರೀ ಅದು?
ಇಂಗ್ಲೀಷ್.
ಏ ಇಂಗ್ಲೀಷ್ ಮಾರ ಸೈಡ್ ಸರ್ಲಿ.
ನೋ ಸರ್, ಹಂಗಾಸ್ ಗೋ.
ಸರ್, ಭಾಳ ಮಾಡಿ ಇಟ್ಟು ಇಂಗ್ಲೀಷ್ ಮಾತಾಡ್ತೀರಿ ಅಂದ್ರೆ ನಿಮ್ಮ ಬ್ರಿಟಿಷರಿಗೆ ಕುಜ್ಜಿ ತತ್ತಿ ಮಾರಕ್ಕೆ ಹೋಗಿದ್ದಳನ್ರಿ?
ಇಲ್ಲ, ನಮ್ಮವ್ವ ಬ್ರಿಟಿಷರು ಬಂದ್ರಂತಂದ್ರೆ ಅವ್ರ ಕ್ರಿಶ್ಚಿಯರ್ನ ಕರ್ಕೊಂಬಂದು ದಂಡಿ ದಾಟಿಸ್ತಿದ್ಲು.
ಮತ್ರಿ ದಂಡಿ ದಾಟಿಸ್ತಿದ್ದಳ. ಯಾಕೆ ಮೀನ್ರಿ ಇವ ಮೀನ್ರಿ ಮಗ.
ಕರದ.
ಸರಿ ಸರಿ.
ನೋ, ಅದೇ ಜಾಗ ಇರೋ ಪಡ್ಡ ಬಿಡ್ಬಿಡ್ತಿದ್ದೆ.
ಬಾಜಿ ನೀನಾ? ಮತ್ತ ಅವ್ರೆಲ್ಲದಾರ ಮುಂದ್ ಮುಂದೆ ಪಟಾಕಸಿ ಹಚ್ಚಾರು, ಹಲಿಗೆ ಬರ್ಸಾರ.
ಮತ್ತಾರಪ್ಪಾಜಿ? ಏ, ಮತ್ತಿನ್ನಿಬ್ರು ಬಿಟ್ಟಲ್ಲ.
ಯಾರ್ಯಾರ?
ನನ್ನ ಸುಂದರವಾಗಿ ಗೋಡ ಕುಂಡ್ರಿಸ್, ನಾ ಬರೋಬ್ಬರಿ ಕುಂಡ್ರಿಕಂತ ಜಾಡಿಸ್ಕೊತ ಬಂದು ನನ್ನ ಚಂಡಿ ಚೂಟಿ ದಂಡಿ ತರದ ಮುಂಡ ಮೋಸಾಕ ನನ್ನ ಹೆಣದ ಮೇಲೆ ಹೊಂಡತ ಇಲ್ಲಿ.
ಹಂಗಲ್ಲ, ಮತ್ತೆ ಈ ನಮ್ಮನೆ ಚೆಂಡು ಇನ್ನು ಮಾಲಿ ಹಾಕೊಂಡ್ ತಯಾರಾಗಿಲ್ಲ.
ಮದುವೆ ಆತು, ಮದುವೆ.
ಅಪ್ಪ, ನಿಂದು ಮದುವೆ ಆತ?
ನಿಂದು ಮದುವೆ ಆತನಕ ನಾ ಮನುಷ್ಯರಿಗೆ ಹುಟ್ಟಿಲ್ಲ ಅಲ್ಲಿ.
ನಾ ಏನು ಬಂದು ನೋಡಿ ನೆನ್ಲೆ
ಅದು ಕರೆ ಬಿಡು ಸಿಸಿ. ಯಪ್ಪ, ಎಂತ ಮಾತು.
ಅಂತ ಮಾತಲ್ಲ, ಯಾರಿಗಾರ ಹುಟ್ಟ ಆ ಮಾತು ಬೇರೆ. ಒಟ್ಟು ನಿಂದ ಮದುವೆ ಆತ್ಲ, ಬಾ ಚಲೋ ಆತು.
ಆತ ಆತ ಆತ.
ನಿಂದಾದರೇನು ನಂದಾದರೇನು, <laughs> ನಿಂದಾದರೇನು ನಂದಾದರೇನು
ವಾಪಸ್ 15 ರೂಪಾಯಿ ಕೊಟ್ಟವ್ರೆ ದೇವರು ಪರಮಾತ್ಮ.
ಅಷ್ಟೇ. ಒಟ್ಟು ನ್ಯಾಗ ನಿನಗೂ ಅನುಕೂಲ ಆತ್, ಇತ್ತಾಗ ನನಗೂ ಅನುಕೂಲ ಆತ್.
ನಿನಗೆ ಭಾಳ ನಿನಗ್ಯಾಕ ನಿನಗ್ಯಾಕ?
ಎಲ್ಲರೂ ಸಾಕ್ಷಿದ್ರ ಮಗನ ಒಂದು ಮಾತು ಹೇಳಿದ್ ನೆನಪೈತಾ?
ಏನು ಹೇಳಿದ್ಲೆ?
ಇನ್ ಮೇಲಿದ್ದ ಈ ಊರಲ್ಲಿ ಕಲಿಯುಗದಲ್ಲಿ ಗರ್ಜಿಸಿದ ಕರ್ಣಾರ್ಜುನರಗುಣ, ಇನ್ ಮೇಲಿದ್ದ ದೋಸ್ತಿಗೆ ದೋಸ್ತಿ ಏನೇ ಬರ್ಲಿ ಅಂದ ಮೇಲೆ ನಿಮ್ಮ ಹ್ಯಾಂಡ್ರ ನಮಗೂ ಇರ್ಲಿ.
50-50 ಒಗ್ಗಟ್ಟಿರ್ಲಿ ತಗೋ. Sorry sir, ಆವಾಗ ನಾವಿಬ್ಬರು ಒಂಟಿ ಪೇಪರ್ಸ್ ಇದ್ದಂಗಿದ್ವಿ.
ಯಾಕೆ ಮತ್ತೀಗ?
ಏನಂದ್ರೆ ನಡೆದು ಹೊಕ್ಕಿತ್ತು. ಈಗ ನಾನು ಮೊದಲೇ ಆಗಿಲ್ಲಪ್ಪ, ನಾನೀಗ ಸುಂದರವಾದ ಹೆಣ್ಣನ್ನು ಮದುವೆಯಾಗಿ ನೀಲಿ ಸೀರೆಗೆ ಡಾಂಪಿಸ್ಟನಾಗಿದ್ದೀನಿ.
ಏನಾಗಿ ಇನ್ನೊಂದು 4 ದಿನದಾಗ ರೋಗಿಷ್ಟ ಹಾಕಿ ತಗೋ ನಿಮ್ಮ ಅವ್ರನ್ನ.
ಡಾಂಪಿಸ್ಟ ಅಲ್ಲೇ.
ಮತ್ತೇನ್ಲೇ ಮೊದಲು ದೋಸ್ತಿ ಎತ್ತಿರಿ, ನಿಮ್ಮ ಮೂರು ಹೆಂಡ್ರನ್ನ ಇಬ್ಬರನ್ನ ದೋಸ್ತರನ್ನ ಮರ್ತು ಬಿಡ್ತೀರಿ.
ಹೌದು,
ಒಟ್ನ್ಯಾಗ ಆದಿಲ್ಲ, ಬಾ ಚಲೋ ಆತು. ಅಪ್ಪಾಜಿ, ಮಾಡಲ್ ಯಾವುದು?
2018 ಮಾಡಲ್, ಟ್ಯೂಬ್ಲೆಸ್ ಐತೆ.
ಟ್ಯೂಬು, ಟೈರ್
ಅಮ್ ಆರ್ ಅಪ್ಪ.
MRF ಗೊತ್ತೈತಿ, ಇದೇ ಅಲ್ಲಿ MRF.
ಅದು MRF ಕೃಷಿಗೆ ಹಾಕ್ತಾರ ಅದನ್ನು.
ಹ್ಞೂ ಹ್ಞೂ ಇದನ್ನ
ಇದು JCBಗೆ ಹಾಕ್ತಾರ.
ಹಾಂ ಹಾಂ, ಎಲ್ಲಾರ ಹಾಕೊಲ್ರಕ್ಕ, ಎಲ್ಲ ಓಕೆ. ಐಲ್ ಯಾವ್ದು ಹಾಕ್ತಿ?
ಸ್ವಂತ BM Kattappa oil.
ನಂದು ಹಾಕ್ಬೇಕು, ಚಲೋ ಇತ್ತು.
ಬೇರೆ ಆಯಿಲ್ ಹಾಕಿದ್ರೆ ಇಂಜನ್ ಸೀಸ್ ಆಗತ್ತದು.
ಓ ಹಂಗೆ ಮಾಡ್ಬೇಡ, ಒಟ್ನ್ಯಾಗ ಗಾಡಿ ರನ್ನಿಂಗ್ನಾಗ ಇರ್ಬೇಕಾದ್ರೆ ಸೀಸಾಗಿ ಮನ್ಯಾಗ ಕುಂದ್ರು ಹಂಗೆ ಆಗ್ಬಾರ್ದ.
ಏ ನನಗ ಏನಂತ?
ಆಕಿ ಹೇಳು, ನಮ್ಮ ದೋಸ್ತ ಇದ್ದಿದ್ದಿಲ್ಲ ಇಟ್ಟು ಸರ್ ಈಗ ಬಂದನವ, ಸ್ವಲ್ಪ ಆಗ ತೋರ್ಸಂತೇಳಿ.
ಓಕೆ, ಅವನು ಬೈದಾನೆ ತೆಗೆದು
ಮಕ ತೋರ್ಸಂತೇಳಿ. ನಾನು ಹೆಂಡ್ರ ಅನ್ನೋದು ಗೊತ್ತು, ನಿನ್ನ ಹೆಂಡ್ರ ಅನ್ನೋದು ಗೊತ್ತಾಗ್ಲಾರ್ದ ನಾಳೆ ಮತ್ತೆ ನಾ ನೀಲಿ ಸುರಿ ಕುಡಿಸಿ ಓಡಿಸ್ಕೊಂಡು ಹೋದ್ನಂದ್ರೆ ಏನು ಮಾಡ್ತೆ?
ಹಾಂ, ನೀವೊಂದು ಸೀರೆ ಬ್ಯಾಗ್ ತಗೊಂಡು ನಿಂತಿರ್ತಿ ಮಾರಾಯ.
ಹ್ಞೂ
ತಡಿ ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳು, ಅದನ್ನು ಹೇಳಕ್ಕೆ.
ಯಾವುದು?
ಎಷ್ಟೋ ಸಲ ನಾನು ತೆಕ್ಕಿಲ್ದಾಗ ಅವ ಕೊಟ್ಟಾನಂತೇಳು.
ಅವ ಏನದು?
ಮಾನ್ಯ 70 ರೂಪಾಯಿ ಅಡ್ಡ ಅಡ್ಡ ಮಾತಾಡಿ ಕೊಟ್ಟನಲ್ಲ ನಿನಗೆ.
ಹಾ, ಅದನ್ನೆಲ್ಲ ಹೇಳಕ್ ಹೋಗ್ಬೇಡ, ಅಟ್ಟ ಸಾಕು, ಮುಚ್ಚ ಬಾಯ್.
ಮನ್ಯಾಗ ಕೂಳ್ ಹಾಕಂಗಿಲ್ಲ ನನಗೆ ಒಟ್ಟು. ಹ್ಞೂ ಕೊಟ್ಟನಿಲ್ಲ,
ಹಾ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳಕ್ಕೆ.
ಮತ್ಯಾವುದು?
ಇನ್ನು ಮೇಲೆ ನಾ ಇಲ್ದಾಗ ಅವನ ಕರಿ, ಅವ ಬಂದು ಮಾಡ್ತಾನಂತೇಳು.
ಇನ್ ಮೇಲೆ
ಮನ್ಯಾಗ ಏನಾರ ಕೆಲಸ ಇದ್ದು ಅಂದ್ರೆ ಅವನ ಕರಿ.
ಎಲ್ಲ ಕೆಲಸ ನಾನ ಮಾಡ್ತೀನಿ.
ಏನ ಕೆಲಸ ಇದ್ರು ಒಂದರ ಉಳಿಸಿರ್ತಪ್ಪ ಜಯ.
ಏ ಉಡ್ಸೋದ್ರೊಳ್ಳೆ ಬಲೆ 3 ಗಂಟೆ ಅದ್ರಾಗ
ಏ ಚಾ ಮಾಡತ್ತೆ ಕಾರ್ಪುಡಿ ಖಾಲಿ ಆದ್ರೆ ಏನು ಮಾಡ್ತೆ?
ಚಿಕನ್ ಮಸಾಲ ಪ್ಯಾಕೆಟ್. ಓ, ಚಾ ಪುಡಿ ಯಾಕೆ ಮಾಡ್ತಾರ ಮರೆ? ಚಾ
ಅದ ಯಾವುದೋ ಒಂದು ಪುಡಿ ಹಾಕಕ್ಕಾರ ನಾ ಬೇಕಾ?
1 ಕೆಜಿ ಜಾಸ್ತಿ ಇಟ್ಟಿದ್ನಣ್ಣ.
ಹ್ಞೂ ಆಯ್ತಪ್ಪ ಹೇಳು,
ನೋಡು, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳು.
ಒಂದು ಲಿಸ್ಟ್ ಮಾಡಿಕೊಟ್ಬಿಡು, ಎಣ್ಣೆ ಹೊಯ್ಕೊಂಡ್ಬಿಡ್ತಾಕೆ ಮುಂದೆ.
ಇದನ್ನ ಒಂದು ಲಾಸ್ಟ್ ಹೇಳ್ಬಿಡು, ಅದನ್ನು ಹೇಳು.
ಹಾ, ಇದು ಲಾಸ್ಟ್ ಕೇಳೋ ಒಂದು. ಯಾವ್ದಪ್ಪಾಜಿ?
ಇಬ್ರು ಕೂಡ ಒಂದೇ ಚಡ್ಡ ಹಾಕ್ತಿದ್ವಲ್ಲ,
ಚಪ್ಪು ಏನ?
ಕಾಲ ಕಾಲ.
ಏ, ನಾ ಒಂದ್ 2 ಸಲ ತಕೊಂಡಿಪ್ಪ.
ಹಂಗೆ ಯಾಕೆ ತಕೋತಿದ್ದಪ್ಪ ಜನ?
ಏ, ಒಮ್ಮೆ ಉಲ್ಟಾ ಮಾಡ್ತಿದ್ದೆ, ಒಮ್ಮೆ ಸೀದಾ ಮಾಡ್ತಿಪ್ಪ ಮರೆ. ಅದು ಒಂದ್ಸಲ ಜುಬ್ಲಿ ಆಗ್ಬಿಡ್ತು.
ಅದ ಏನಿಲ್ಲ, ಮೊನ್ನೆ ಒಂದು ಪೀಸ್ ಹೆಚ್ಚಿಗೆ ತಿಂದಿದ್ನಲ್ಲ, ತೊಡಿ ಹಿಡ್ದ ಜಾಡ್ಸಿತ್ತದು, ಅದರ ಸಂಬಂಧ ಜಾಡ್ಸಿತ್ತದು.
ಹೌದು, ಈಗ ಅದು ಹೊಟ್ಟೆ ಕಾಣವಲ್ತಲ್ಲ.
ಅದೆಲ್ಲ ಐತಪ್ಪಾಜಿ, ಬಿಸಿಲಿಗೆ ಒಣಾಕೆನೆ ಕಟ್ಟಿ ಕಟ್ಟಿ ಕೆಬ್ಬನದಂಗೆ ಆಗ್ಬಿಡ್ತದು.
ಹಾಂ,
ಈ ಚೀನಾದವ್ರು 2.5 ಲಕ್ಷಕ್ಕೆ ಹೋದ್ರ ಅದನ್ನ.
ಏ ಪಾಪ ಅವ್ರೇನು ಮಾಡ್ತಾರೆ?
ಅವ್ರ ಸೈನಿಕರಿಗೆ ಬುಲೆಟ್ ಪ್ರೂಫ್ ಜಾಕೆಟ್ ಮಾಡಿಸ್ತಾರಂತ, ಗುಂಡೊಳಗೆ ಹೋಗಲ್ಲ ನಂಗೆ.
ಓ, ಇರ್ಬೇಕು.
ಹ್ಞೂ
ಇವ ಬುಲೆಟ್ ಪ್ರೂಫ್ ಅದನ್ನೆಲ್ಲ ಯಾಕೆ ಹೇಳಲಿಕ್ಕೆ ಮುಂದೆ?
ಯಾಕ
ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಹಾಂ
ಅವ ನಿನ್ನ ನೋಡ್ತಾರಂತ ತುರ್ಸು.
ತೋರ್ಸಕ್ಕೇನು ಗಜಕರ್ನಾಗೈತನ್ಲೇನು? ಬಾ ಹೆಚ್ಚಗಾಡ್ರ ಹಚ್ಚ ಬಾ.
ಅಪ್ಪಾಜಿ, ಇಂಗ್ಲೀಷ್ನಾಗ ತುರ್ಸು ಆಕತ್ತದೋ.
ಕನ್ನಡದ ಪರ ಪರ ಕೆರಕು ಹಾಕಿರ್ಬೇಕಲ್ಲ.
ನಿಂಗೆ ಇಂಗ್ಲೀಷ್ ಬರಲ್ಲ ಬಿಡಲ್ಲ. ಓ ಮರಾಯ್.
ಹೌದಪ್ಪ.
छोड़ो जी.
ಹಾ, ಮುಗೀತು ಕ್ಲಾಸ್.
ಈ ಹೊತ್ನ್ಯಾಗ ಚೋಡ ಅಂದ್ರೆ ಎಲ್ಲಿದ್ದ ತರ್ಬೇಕಲ್ಲ ಈಕಿಗೆ? ಪೀಸ್ ಅದ ಕೇಳು.
ಚೂಡ ಅಂತ ಯಾರಂದ್ರು?
ಮತ್ತ ಆಕಿನ ಅಂತಾಳಲ್ಲಿ ಹಂಗಂದ್ರ
ಆಕಿ ಚುಡೋಜಿ ಅನ್ಲಕ್ಕಿ, ಬಿಡಿಪ್ಪ ಅನ್ಲಕ್ಕಿ.
ಈಕ
ಹ್ಞೂ, ಮತ್ತ ಆಕಿ ಭಾಳ ಕೆಟ್ಟ ವಿಷಯದಾಗ.
ಬಿಡಾಕ ಆಕಿನಾರ ಹಿಡ್ಕೊಂಡ್ರ ತೋರ್ಸ.
ಏಯಪ್ಪ, ಆಕಿ ಏನಂತ ಗುರ್ತಾ? ಚೋಡೋ ಜಿ ಮುಜೆ ಸರ್ ಮಾತಿ ಅಂತಾಳಕ್ಕಿ.
ಏನತ್ತ? ಸರ್ಬತ್ ಎಲ್ಲಿದ್ದ ತರೋದ್ ದೋಸ್ತ? ಲಸಿ ಐತ್ ನೋಡ್ಬೇಕಾರೆ ಕುಡ್ತಾಳೆ ಅಂತ ಕೇಳ.
ಕರ್ಮಪ್ಪ ಮಾರಾಯನಂದು. ಆಕಿ ಲಸ್ಸಿ ಸರ್ಬತ್ ಕೇಳಿಲ್ಲ.
ಮತ್ತೇನಕ್ಕೆ ಕೇಳಾಕತ್ತಾಳ?
ಆಕೇನಂದ್ಲು?
ಏನಂದ್ರು?
ಚೋಡೋ ಜಿ ಮುಜೆ ಸರ್ ಮಾತಿ ಅಂದ್ಲು. ಎಲ್ಲಿ ಹೋತಿ ಮಾತು?
ಸಿಂದಗಿ ಬಸ್ ಸ್ಟ್ಯಾಂಡ್ ಕೋತಾನ.
ಓ ಹಂಗಲ್ಲ ಮರೆ, ಎಷ್ಟು ಉದ್ದಾತ್ ಗುರ್ತಾ ನೀದು?
ಮತ್ತ ಭಾಳ ಉದ್ದಾತಪ್ಪ.
ಮತ್ತ ಬಿಡಿಪ್ಪ, ನಂಗೆ ತುಂಬಾ ನಾಚಿಕೆ ಆಗತ್ತೆ ಅಂದ್ಲು.
ಹೌದು.
ವಟ ವಟ ಹಚ್ಚನವ.
ಏಯ್ ತೋರ್ಸಕ್ ಅವ ಏನ್ ಬಿಡ, ಅವ ವಟ ವಟ ಹಚ್ಚೋಲಕ್ ನಿಷೇಧಾಗ ಇರ್ಬೇಕು ಅವಂಗ ಅಟ ವಟ ವಟ ಹಚ್ಚವ. ಇನ್ನೊಂದು ಭಾಳ ಆದ್ರ 15 ನಿಮಿಷ ಐತಿ. ಯಾಕೆ ವಟ ವಟಾರ ಹಚ್ಚೋಲಕ್ಕ ಹೊಯ್ಕೋಲಕ್ಕ ನಿತ್ತ ಅವ್ನ್ ತೊಂದು ಏನ್ ಮಾಡವ? ಊರಾಗ 4 ಮಂದಿ ಇರುವ ಮಂದಿಗೆ ಬ್ಯಾಸರಾಗಿರ್ತಾವ, ಮನಿಗೆ ಬ್ಯಾಸರಾಗಿರ್ತಾವ. ಅವ್ ಬಂದ ಇಲ್ಲಿ ವಟ ವಟ ಹಚ್ಚಿರ್ತಾವ. ಭಾಳ ತಲೆ ಕೆಡ್ಸ್ಕೊಬೇಡಪ್ಪ ಅವು.
ಓಕೆ ಸರ್,
ಈಗ ಎಲ್ಲಿದ್ದೀವಿ ನಾವು?
ನಾವು ದೂರಿದ್ದು ಭಾಳ, ಇಲ್ಲೇ ಬಂದ್ಬಿಡು ಈಗ.
ತೋರ್ಸಕ್ ಏನು
ಏ ನೀದು
ಸರಿ ಸರಿ ಸರಿ
ಸರಿ ಸರಿ.
ಆಕಿ ನನಗ
ತಗೊಳ್ಳೆ ತಗೊಳ್ಳೆ, ಹೃದಯ ಬೇಕಾ ಹೃದಯವಂತ ಬೇಕಾ, ತಗೊಳ್ಳೆ ನನ್ ತಗೊಳ್ಳೆ. ಅದನ್ನ ಕೊಟ್ಟ ಮಕ್ಕಿಗೆ ಅವಂದು ಏನ್ ಮಾಡ್ತೀನಿ ಅನ್ ನೋಡಿ, ಇದನ್ನ ಕೊಟ್ಟ ಇವ ಈಕಿಗೆ, ಆಕಿದು ಏನ್ ಮಾಡ್ತೀನಿ ಅಂದ್ ನೋಡೆ. ತಾಳಿ ಯಾವ ಜಾತ್ರೆ ತಗೊಂಡಿ? ಇದೇನ್ ತಾಳ ಏನು ಉಪ್ಪಿಡ್ತೀನೋ ಗಂಗಾಳ?
ಯಾಕೇನಾಯ್ತು?
ಮೌನ ಇಲ್ಲ ಟೈಮ್ದಾಗ ಯಾವನ್ ಕಡೆ ಕಟ್ಟಿಸ್ಕೊಂಡಿದ್ದನ?
ಏಯ್, ಇಲ್ಲದ ನನ್ನ ಗಂಡ.
ಇವ ಇವ ಗಂಡ
ಹಾ, ಗಂಡ
ಇಲ್ಲ ಖಡ್ಗ ಮೃಗ
ನನಗೆ ಗೊತ್ತಿತ್ತು. ನಾ ಇಲ್ಲ ಟೈಮ್ದಾಗ ಇಲ್ಲ ಸಲ್ಲದ ಕತೆ ಕಟ್ಟಿ ಏನಾರ ಮಳ್ಳು ಮಾಡಿ ಮದುವೆ ಹಾಕಣತ್ ನನಗೆ ಮೊದ್ಲ ಗೊತ್ತಿತ್ತು.
ಓದಿರುದಿಲ್ಲ. ನಮ್ಮವ್ವ ಕತ್ತಿ ಬಟ್ಲ ತಗೊಂಡು ರೆಡಿನಾಗಿರ್ತಾಳ. ಈಕಿ ಮನಿ ಹೊಸ್ತೊಳಗೆ ಕಾಲಿಟ್ಲು, ಈಕಿ ತುರ್ಬ ಹಿಡ್ದು ಮೊಣಕಾಲ ಸಂಧ್ಯಾಗಿಟ್ಟು ಚರ್ರ ಚರ್ರ ಕಿತ್ತು ಬಿಸಾಡ್ಬಿಡ್ತಾಳ ಆಕಿ. ಎರಡು ಸಲ ಥಿಯೇಟರ್ ಹಾಕಿದಂಗೆ ಆಗಿರ್ಬೇಕು.
ಅಯ್ಯೋ ಪಾಪ, ಮಳೆಗಾಲದಾಗ ಊರಿದಂಗೆ ಆಗಿರ್ಬೇಕಲ್ಲ.
ಹ್ಞೂ, ಪ್ಯಾನ್ ಹಚ್ಬಿಡ್ತಾಳೆ ಎರಡು ಗರ್ರ ಅಂತಿರ್ತಾವಲ್ಲೇ.
ಹಂಗ ಮಾಡ ಆರಾಮ. ಹಿಂಗ್ಯಾಕ ಹೇಳಿ ಅವ್ನು 2 ದಿನದಾಗ ಈಗ ಸಲಹೆ ನೆನ್ಸ್ಕೊಂಡು BP patient ಆದಂಗೆ ಹೇಳ. ಮೊದಲೇ ನನ್ನ ಲವ್ ಮಾಡೋತ್ ನೀ ಹೆಂಗಿದ್ ನಿಮ್ಮ ಈಗ ಹೆಂಗಾಗಿ ನೋಡ್ಕೊಂಡು ಮಾರಿ ನೋಡಿ.
ಹೆಂಗಾಗಿನಿ?
ನಿನ್ನ
ಯಾ
ನಂತ
ಪಿಕ್ಚರ್ದಾಗ ಬರ್ತಾಳ ಫಸ್ಟಿಗೆ ಆಕಿ. ಏನಾಗಿದೆ ಈ ಪಟ್ಟಣಕ್ಕೆ? ಮೊದಲು ನನ್ನ ಜೀವನ ಸರಿಯಾಗೇ ಇತ್ತು. ಗುಟ್ಕ ತಂಬಾಕು ತಿಂದು ಸೊಂಡೆ ಹರಿದು ಹೋತು. ಹೀಗೆ ಯಾವುದು ಮೊದಲಿನ ಥರ ಆಗೋದಿಲ್ಲ. ಸಲ ಹಚ್ಕೋದು 4 ದಿನ ಅಡ್ಡಾಡೋದು.
ಗಂಡ ಬರೀ.
ಸೇಮ್ ಹಂಗಾಗಿ
ನೋಡಿ ನಾವು ಯಾದಿ ಮ್ಯಾಗ ಶಾದಿ ತುಡುಗಿಲ ಮಾಡ್ಯಾರ ಮದ್ವಿ, ಯಾದಿ ಮ್ಯಾಗ ಶಾದಿ ತುಡುಗಿಲ ಮಾಡ್ಯಾರ ಮದ್ವಿ. ಹೇ ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಏಯ್, ನಾನು ಮದುವೆ ಆದದಕ್ಕೆ ನನಗೆ ನೀ ಅವನ ಮದುವೆ ಆಗಿ ಅಂತ ನನಗೆ ಮೋಸ ಆಗಿಲ್ಲ.
ಹಾ ಹಾ,
ಆದ್ರ ನಿನಗೆ ನೀನ ಮೋಸ ಮಾಡ್ಕೊಂತೆ.
ಯಾಕೇನಾಯ್ತು?
ಇಲ್ಲಿ ಕುತ್ತಾರೊಳಗೆ ಯಾವನಾರ ಮದುವೆ ಆಗಿದ್ದು ನನಗೆ ಬೇಜಾರಾಕಿದ್ದಿಲ್ಲ.
ಹಾ,
ಆದ್ರ ಇವನ್ ಏನತ್ ಮದುವೆ ಆದೆ, ಏನು ಹೇಳ್ಯಾನಿಲ್ಲ ಅವನು ನಿನಗೆಲ್ಲ?
ಎಲ್ಲ ಹೇಳನ್ಲ, ನೀನ್ ಚಂದಾಗಿ ನೋಡ್ಕೋತೀನಿ, ಕಣ್ಣಿಟ್ಟು ನೋಡ್ಕೋತೀನಿ, ನೀ ಏನೇ ಕೆಲಸ ಮಾಡ್ತಿ ಎಲ್ಲ ನಾನ ಮಾಡ್ತೀನಿ ಅಂತ ಹೇಳಾರ.
ಏನು ಹೇಳ್ಯಾನ? ಕಣ್ಣ ಕಣ್ಣಿಟ್ಟು ನೋಡು. ಸಿಮ್ ಇದ್ರು ಮೊಬೈಲ್ ಇಲ್ಲ, ಮೊಬೈಲ್ ಇದ್ರು ಸಿಮ್ ಇಲ್ಲ, ಎದ್ದು ಇದ್ರು ನೆಟ್ವರ್ಕ್ ಹೊಯ್ಕೋತ ಹೋಗ್ಬಿಟ್ಟತಿ.
ನೆಟ್ವರ್ಕ್ ಹೋಯ್ಕೋತ ಹೋಗೈತ್ಯಾ ಅಂದ್ರ
ಹೌದು, 1500 ರೂಪಾಯಿ ಆಸೆಕ ಗೌರ್ಮೆಂಟ್ ದವಾಖಾನೆ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡ ನಾವು.
ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡಾನ.
ನಿನ್ನ ಜೀವನವೇ ಹಾಳಾಯ್ತಲ್ಲ ಸೊಸಿ.
ಯಾಕೋ ಏನಾತು
ಮತ್ತವ್ರ
ಏನಾತು?
ಆಪರೇಷನ್ ಆಗೈತಂತ್ರಿ ನಿಮ್ದು.
ಅದು ಭಾಳ ಕೆಟ್ಟಿತ್ತು ಅವಾಗ, ತೆಗಿಸ್ಬಿಟ್ಟೆ ಅದನ್ನು.
ಹಂಗಲ್ರಿ, ಅದಿಲ್ಲಂತ್ರಿ,
ಮತ್ತೆ ಹೆಂಗ ಅದು ನಮ್ಮಿಬ್ಬರಿಗೆ ಯಾಕೆ ಬೇಕವಿ? ಸುಮ್ಮಿರು. ಲೋಕದ ದೃಷ್ಟಿಯಲ್ಲಿ ನಾವಿಬ್ರು ಸತಿಪತಿ ಆದರೂ ಬೆಡ್ರೂಮ್ನಲ್ಲಿ ನೀನು ದೊಡ್ಡಕ್ಕ, ನಾನು ಸಣ್ಣ ತಮ್ಮ ಅಲ್ವೇ?
ಆಪರೇಷನ್ ಮಾಡ್ಸ್ಯಾನಂತ್ರಿ.
ಅವ್ ಹುಚ್ಚರಾಗಿ ಮಾತಾಡ್ತೇನೆ. ಅವ್ ನನ್ನ ಆಪರೇಷನ್ ಮಾಡಿಸೋಂಥ ಗಂಡದೈತೆ ಅವಂಗ.
ಕೇಳ್ರಿ ಬೇಕಾರೆ ಹೇಳ್ತಾ ನಾವು
ಅದು ಎದ್ರದಂತ ಗುರ್ತಾಗಲಿಲ್ಲ ನನಗೆ.
ಮಕ್ಕಳದು.
ಹ್ಞೂ, ಅದು ವಜ್ಜಾಗಿದ್ದು ಕಿತ್ ಯಪ್ಪ. ಏ ಸರಿ ಕಡೆ ಸರಿ ಹೋಗಿದ್ದು ನಂದು ಈಕಿದು ಡೌಟ್ ಬರಕ್ಕೆ ಐತ್ ನೋಡಿ ನನಗೆ. ನೀ ಯಾಕೆ ಅಳಾಕತ್ತಿ? ಸರಿ ಈ ಕಡೆ, ಸರಿ ಕಡೆ. ನಾವು
ಎಲ್ಲಾರ್ದು ತಲಿ ತಿಂದು ತಿಂದು ನನಗೆ ಇಂಥ ಮ್ಯೂಸಿಕ ಬೇಕ ತಾಗಸ್ಕೊತಿಲೆ.
Hello hello mic testing. ಏಯ್ ಏನೋ ಬಡ್ ಬರ್ರಸ್ಕು ನನ್ನ ಹೆಂಡತಿ ತಲೆ ಅನ್ನ.
ಏನೋ ಹೇಳು ಹೇಳು ಕಾದ ಇಸ್ತ್ರಿಕಲ್.
ಏ ನನ್ನ ಹೆಂಡತಿಗೆ ಅಲ್ಲ ಸಲ್ಲದ ಮಾತುಗಳು ಹೇಳಿ ಅವಳ ತಲೆ ಕೆಡಿಸಿ ಅವಳು ನನ್ನಿಂದ ಬೇರ್ಪಡಿಸಿ ಅವಳ ಜಾಗಕ್ಕೆ 1500 ರೂಪಾಯಿ ತಂದಿಡಬೇಕಂತ ಮಾಡಿದ್ಯಾ?
ಏ ಏ ಏ ನಿಜ ಹೇಳಿದ್ರೆ ತಿಕ್ಕ ಉರ್ದೋಯ್ತಾ? ಬಾಲ್ ಲೌಡೆಕೆ ಬಾಲ್
ಕೇಳು ಕೇಳು ಏನನ್ನಕತ್ತನವ. ಆಮೇಲೆ ದೊಡ್ಡ ಪುಟ್ಟ ಬಾಲ್ ಅಂದವ. Thank you sir.
football ಮರವನ. ನಾ ಯಾಕೆ ಸುಳ್ಳು ಹೇಳಿ? ಅವತ್ತು 1500 ರೂಪಾಯಿ ನಾನು ಫೋನ್ಪೇ ಮಾಡಪ್ಪಾಜಿ ಅರ್ಜೆಂಟ್ ಅದ ಅಂದಿಲ್ಲ.
ಹ್ಞೂ
ನಾನು ತಗೊಂಡ್ರೆ ರೊಕ್ಕಿಲ್ಲ. ಅದ್ರ ಗೌರ್ಮೆಂಟ್ ದವಾಖಾನೆ ಮಕ್ಕಳ ಜನಸಂಖ್ಯೆಗೆ ಜಾಸ್ತಿ ಆಗೋ ಸಂಬಂಧ ಕಡಿಮೆ ಮಾಡಕ್ಕೆ ಒಂದು ಆಪರೇಷನ್ ಇಟ್ಟಾರಪ್ಪಾಜಿ.
ಹೌದು, ಸಂಬಿಕೆ
ಸಾಂದಂತ 1500 ರೂಪಾಯಿ ಕೊಡ್ತಾರಂತ ಅಂತೇಳಿ ಕರ್ಕೊಂಡು ಹೋಗಿದ್ನಿಲ್ಲ.
ಕರ್ಕೊಂಡೋಗಿದ್ಲ.
ಮತ್ತು ನಿನಗೆ 1500 ರೂಪಾಯಿ ಕೊಟ್ಟ ಮತ್ತು ನಿದ್ದೆ ಬರೋ ಇಂಜೆಕ್ಷನ್ ಮಾಡಿ ಏನು ಮಾಡಿದ್ರು?
ಡಬ್ ಕೆಡವಿದ್ರು.
ಮಕ್ಕಳ ಆಪರೇಷನ್ ಮಾಡಿ ಡಾಬಿ ಕೆಡ್ದಿದ್ರು.
ನಿನ್ಗಿದು ಬೇಕಿತ ಮಗನೇ.
ವಾಪಸ್ಸು
ಅಪ್ಪಾಜಿ, ದೇಹದಾಗ ಅಟ್ಟೆಲ್ಲ ಸ್ಪೇರ್ ಪಾರ್ಟ್ಸ್ ಇದ್ರು ಅದನ್ನ ತಕೋಬೇಕ.
ಅವ್ರಿಗೆ ಅದ ಬೇಕಾಗಿತ್ತು.
ಅದ್ರ ಯೋಗ್ಯತೆ
ಕರೆದಾಗ ಬರ್ತಿದ್ದೆಲ್ಲ, ಕರೆದಾಗ ಬರತಿದ್ದೆಲ್ಲ ಅನ್ನದ ರಾತ್ರಿ ಹಗಲ, ಯಾರ ಅಂಜಿಕೆ ನಿನಗ ಇಲ್ಲ, ನಿನ್ನಟ್ಟ ಧೈರ್ಯ ನನಗೂ ಇಲ್ಲ. ಯಾಕೆ ಬರಸ್ತೇವನ ಲೈಟ್ ಬಂದಿನ ವಾಯ್ಸ್ ಚೆಕ್ ಮಾಡಿ ಹೇಳೋಣ. ಅಪ್ಪಾಜಿ, ಏನಾರ ಇಲ್ಲಿ ನಿಂದ ಆಪರೇಷನ್ ಆಗ್ಬಾರ್ದಾಗಿತ್ತು ಅಪ್ಪಾಜಿ, ನಿಂದ ಆಪರೇಷನ್ ಆಗ್ಬಾರ್ದಾಗಿತ್ತು.
ಹಾಂ. ಆಗೈತಲ್ಲ, ಹೊಯ್ಕೋತ ಹೋಗೈತಿಲ್ಲ ಈಗ ಅದು.
ಮತ್ತೆ ಹೆಂಗ್ ಮಾಡುದು ಈಗ?
ಏನಿಲ್ಲ ಅಪ್ಪಾಜಿ, ಆ ಡಾಕ್ಟ್ರಿಗೆ ಹೇಳಿ ನಾ ಜೋಡಿಸ್ಕೊಂಡ್ ಬರ್ತೀನಿ.
ಡಾಕ್ಟ್ರಿ ಜೋಡಿಸ್ಕೊಂಬರಕ ಅದು ಇದ್ರಲ್ಲ ಅಲ್ಲಿ.
ಅದೆಲ್ಲೈತಿ?
ಇಲ್ಲ, ಅವ ಎಲ್ಲ ನೀಲಿ ಬಾಟಾಗ ತೆಗೆದಿಟ್ಟಿದ್ದ. ಆದ್ರ ಅವಂದು ನಾಯಿ ಸಾಕಿದ್ದಲ್ಲ,
ಹಿಡ್ತಾ ಹಿಡ್ತಾ ಟಾಮಿ.
ಟಾಮಿ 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 ಬಾಯಾಗ ಇಟ್ಕೊಂಡು ಹೋಗ್ಬಿಟ್ಟದ.
ಯಪ್ಪ ಶಿವಲಿಂಗ.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇಡ.
ಕೊಡಬೇಡ.
ಹೆಂಡ್ತೀನೇ ಎಲ್ಲ
ಆ
ನಂದದು ಇಲ್ಲ, ಮಕ್ಕಳಂಗ ಆಗ್ತಾವು ಜೋಗಿ.
ಮಕ್ಕಳಂಗೋ
ಮಕ್ಳು ಹೆಂಗ ಆಗ್ತಾವ ಅನ್ನಕ್ಕೆ ಏನಾಯ್ತು ಅಪ್ಪಾಜಿ?
ಅಪ್ಪಾಜಿ, ಈಗ ನಿನ್ನ ಪಾಳೆ ಬಂತು.
ಆ ಏನು
ದೋಸ್ತರಾಗ ಪ್ರೂವ್ ಮಾಡ್ಬೇಕಲ್ಲಿ ನೀನು.
ಏನ್ ಮಾಡ್ಲಿ?
ಹೋಗ ಆ ಟಾಮಿಯಲ್ಲಿ ಹಿಡ್ಕೊಂಬಾರೋ, ಅದನ್ನ ಹಿಡ್ಕೊಂಬಾರೋ.
ಆಯ್ತಪ್ಪಾಜಿ, ನೀ ನನ್ನ ಮೋಸ ಮಾಡಿರ್ಬೋದು, ಆದ್ರೆ ನಾನು ನಿನ್ನ ಮೋಸ ಮಾಡಂಗಿಲ್ಲ.
ಹಾ,
ಹೋಗ್ತೀನಿ, ಲೈಟ್ ತೆಗಿಸಿ ಊರು ತುಂಬ ಹುಡುಕ್ತೀನಿ, ಟಾಮಿನರ್ ತರ್ತೀನಿ, ಇಲ್ಲ ಟಾಮಿದರ ತರ್ತೀನಿ.
ಯಾವ್ದಾದ್ರೂ ತಗೊಂಬಾರೋ. ಅವ್ರಿಗೆ ಬೇಕಾಗಿದ್ದ ಮಕ್ಳು ತಾನೇ, ಜನರೇಟರ್ ಚಾಲೂ ಮಾಡಿ ಕೊಟ್ಬಿಡೋಣ.
ಅವಾಗ ನಿನ್ನ ಮಕ್ಕಳಾಗೋದಿಲ್ಲ, ಅವು ಟಾಮಿ ಮಕ್ಳಾಕವು.
ಆವಾಗ ಹೆಸರು ಡ್ರೆಸ್ ಚೇಂಜ್ ಮಾಡಿಬಿಡ್ತೀನಿ ನಾ.
ಏನಂತ?
ಬೋಲ್ ಟಾಮಿ.
ಬೋಲ್ ಟಾಮಿ ಚಂದ ಐತ್ ನೋಡು, ಹಾಳಾಗಿ ಹೋಗ್ರಿ. ನಿಮ್ಮವ್ರು ಇಬ್ರು ಕೂಡ ಸುಖವಾಗಿ ಚಂದಂಗೆ 100 ವರ್ಷ ಬದುಕಿ ಬಾಳ್ರಿ, ಆರಾಮಿರ್ರಿ ಅಂತ ಆಶೀರ್ವಾದ ಎಲ್ಲಿ ಟ್ಯಾಂಕ್
Thank you sir.
ಸರಿ,
ನಿಮ್ಮವ್ರ ಫಸ್ಟ್ ನೈಟ್ ದಿವ್ಸ ಕಾಟ ಮುರ್ದು ನಡ ಮುರ್ದು ಹೊಯ್ಕೋತವ್ರಿ ನಿಮ್ಮವ್ರು.
ನಾವು ಕಾಟದ ಮ್ಯಾಗ ಮುನ್ಕೊಳಂಗಿಲ್ಲ, ನೆಲದ ಮ್ಯಾಗ ಮುನ್ಕೋತೇವೆ.
ಮತ್ತೆ ಎಲ್ಲಿ ಮಾಡ್ಕೋತೀನಿ ಭೂಕಂಪ ಈಗ ಒಳಗ
ಜಳಕಾರ ಮಾಡಿಲ್ಲೋ?
ಕರೆಂಟ್ ಬಂದು ಮತ್ತೆ ಹೋದು, ಕರೆಂಟ್ ಬಂದು ಮತ್ತೆ ಹೋದು. ಒಟ್ಟ ತೆಗಿಬೇಡ, 20 ನಿಮಿಷ
ಆ ಕರೆಂಟ್ ಮೇಲೆ ನಂಬಿಕೆನೇ ಹಿಡಿಬೇ ನೀ. ಇನ್ನೊಂದು 5 ನಿಮಿಷ ಹಿಂಗೆ ಇಟ್ಬಿಡು. ಭೂಕಂಪ ಈಗ ಹಾಳಾಗಿ ಹೋರಿ ನಿಮ್ಮವ್ರು.
ಒಂದು ಆತಂದಿ.
ಅಲ್ಲಿ ಮುಕ್ಕೋತಾರೆ, ಇಲ್ಲಿ ಮುಕ್ಕೋತಾರೆ, ನಿಮ್ಮವ್ರು ನೊಂದ ಪ್ರೇಮಿಗಳ ಶಾಪ.
ಸರಿ ಸರಿ ಅಣ್ಣ ಅಣ್ಣ
ತಂಗಿ ಅಂದ, ಅಣ್ಣ ಅಂದಲ್ಲ, ಅಣ್ಣ ಅಂದಲ್ಲ ನಿನಗ.
ಯಾರಿಗೆ ಆಕೆ ಅನ್ಲಿಲ್ಲ ಅಂದ್ರೆ ನಿಮ್ಮ ನೀ ನೆಂಪು ಮಾಡಿ ಮಾಡಿ ಅನ್ನಿಸ್ತಿಲ್ಲ ನೀನು ಅವ್ನು ನೀ
ನಿನಗ ಅಣ್ಣ.
ಸಾಕು ಹೋಗ್ಯಣ್ಣ, ಬಾಳೊತ್ತಾತ್ ಹೋಗ್ಯನ.
ಎನ್ನಾತಿ ನಿನ್ನ ಅಣ್ಣ ಅಂದಿ. ನಿಮ್ಮ ಅವ್ನ ಪಟ್ನ ಮಸಡಿ ಬರೋದ್ರ ಹೋಗಿ ನಿಮ್ಮ ಅವ್ನ ನೀ ಗುಲ್ಬರ್ಗ ಬಸ್ ಸ್ಟ್ಯಾಂಡ್ ಬಿದ್ದಿರ್ಬೇಕು. ಪ್ರೀತಿ ಮಾಡೋ ಮಟ್ಟ ಮಾಡಿ ನಿಮ್ಮವ್ರು ಪ್ರೀತಿ ಮಾಡೋದ್ನ ಚಿನ್ನ ರಣ್ಣ ಮುದ್ದು ಬಂಗಾರ ಹತ್ತಿರಿ ಕೈ ಕೊಟ್ಟು ಮತ್ತೊಬ್ಬನ ಮದುವೆ ಆಗ್ಬೇಕಾದ್ರೆ
ಗಂಡನ ಮುಂದೆ ಗರ್ ತಗಾಕ ಅಣ್ಣ ಹತ್ತಿರ ನಿಮ್ಮವ್ರು. ನಿಮ್ಮಂತರ ಬಗಲಾ ಕುರಾಗಿ ಬಸಿಲ್ ನಿಮ್ಮವ್ರು ನಿಮ್ಗೆ.
ಇದು ನಮ್ಮಂತ ನೊಂದ ಪ್ರೇಮಿಗಳ ಗಣಮಕ್ಕಳ ಶಾಪ.
ಅಣ್ಣಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ ಅಣ್ಣ ಅಂದಳಲ್ಲೋ, ನನ್ನ ಕೊಂದ ಬಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕೆಡಿಸಳಲ್ಲೋ, ಪ್ರೀತಿ ಹುಚ್ಚ ನನಗಿಡಿಸಿ ನನ್ನ ಅಂಗೆ ಹರದಳಲ್ಲೋ, ಅಣ್ಣ ಅಂದಳಲ್ಲೋ, ನನ್ನ ಕೊಂದ ಬಗದಳಲ್ಲೋ.
ಹಾ ಹಾ
ಹೇ, ನೀ ಅಣ್ಣನೂ ಅನ್ನೋದು ಬೇಡ, ತಮ್ಮನೂ ಅನ್ನೋದು ಬೇಡ, ಹಾಳಾಗಿ ಹೋಗ್ತೀನಿ.
ಆಗ ಆಗ ಏನ?
ಆದ್ರ ಒಂದು ಮಾತ್ರ ನೆನಪಿಟ್ಕೋ, ದೊಡ್ಡವ್ರು ಒಂದು ಮಾತು ಹೇಳ್ಯಾರ, ಮಳಿ ಆಗಿ ನಿಂತ ತಂದ ಮಾತ್ರಕ್ಕ ಬರಗಾಲ ನೀನು ಬೀಳಂಗಿಲ್ಲ, ಮಳಿ ಆಗಿ ನಿಂತ ತಂದ ಮಾತ್ರಕ್ಕ ಬರಗಾಲ ನೀನು ಬೀಳಂಗಿಲ್ಲ, ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕ ನಮ್ಮಂತ ಹುಡುಗರ ಜೀವನ ಏನ್ ನಿಲ್ಲಂಗಿಲ್ಲ.
ಏನಂತ? ಆ ಆ ಆಗ ಆಗ
ಒಂದಲ್ಲ ಒಂದಿನ ಮಳಿ ಆಗಾಕತಿ, ಹಂಗ ಬಿಟ್ಟು ಅದು ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ.
ನೋಡೋಣ.
ನಿನಗೆ ನಾ ದೇವ್ರ ಬಂಗಾರನೂ ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ, ಬಂದ್ರ ಬಾ, ಬರ್ಲಿಲ್ಲ ಅಂದ್ರ ಹೊಯ್ಕೋತ ಹೋಗ ನೀನ್ ಅವನ.
ಏಯ್ ಆಗ ಆಗ
ಏ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ,
ಆ
ನಿನಗನ ಬಂಗಾರತ್ತ ಧನ, ನಿನಗನ ಬಂಗಾರತ್ತ ಧನ, ನಿನಗನ ಬಂಗಾರತ್ತ ಧನ, ನಿನಗನ ಬಂಗಾರತ್ತ ಧನ.
ಬಂದಾರ ಬರ್ತೀನಿ ಹೋದಾರ ಹೊಕ್ಕಿನಿ, ಬಂದಾರ ಬರ್ತೀನಿ ಹೋದಾರ ಹೊಕ್ಕಿನಿ, ನೀ ಯಾವ ಕೇಳಾವ ಅದ್ನ ನೀ ಯಾವ ಕೇಳಾವ? ನೀ ಏನ ಬಂಗಾರ ಕೊಡ್ಸಿ ಏನೋ, ನೀ ಏನ ಬೆಳ್ಳಿ ಕೊಡ್ಸಿ ಏನ್, ನೀ ಏನ ಬಂಗಾರ ಕೊಡ್ಸಿ ಏನೋ, ನೀ ಏನ ಬೆಳ್ಳಿ ಕೊಡ್ಸಿ ಏನೋ.
ನಿನಗೆಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಬೇಕು? ನಮ್ಮ ಅಂಡರ್ವೇರ್ ಹರಿದು 3 ತಿಂಗಳ ತೋಳಕ್ ರೊಕ್ಕಿಲ್ದ ನಾವು ಕೂತಿ ನಿಮ್ಮವ್ರು ಬಂಗಾರ ಬೆಳ್ಳಿ ಅಲ್ಲ, ನಿಮ್ಗೇನು ಕೊಡಿಸಿದ್ರು ನಮ್ಮ ಬಾಳೆ ನಮ್ಮ ಜೋಡಿ ಬಾಳೆ ಮಾಡೋದು ಆಟ್ರಾಗ ಐತಿ ನಿಮ್ಮವ್ರು. ನೀವು ನಮಗೆ ಮೋಸ ಮಾಡಿ ಮತ್ತೊಬ್ಬ ನಮ್ಮನ್ನ ಬಂತೇಸರ ಭಾಳ ಮಂದಿ ಇದ್ದೀರಿ.
ಹಾಗ
ನೀ ನನಗೆ ಹತ್ತಿದಕ್ಕೆ ಹೊಂದದಕ್ಕೆ ನಿನ್ನ ಸಂಬಂಧ ಕೊಡಿ ಸಳಗಾಲಾಗಕ್ಕೆ ಹೋಗಲ್ಲೇ.
ಏಯ್ ಹಾಗಲೇ
ಏ ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ ಅತ್ತಿಯ ಮಗಳೇನ ನಿಮ್ಮ ಅವನ ಮಗಳೇನ, ನೀ ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ, ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ.
ಆ ಏಯ್ ಯಾಕೋ
ಕಟ್ಕೊಂಡ ಗಂಡ ಮಗಳದನ, ಬಂಗಾರ ಕೊಡಿಸ್ತಾನ, ಬೆಳ್ಳಿಯರ ಕೊಡಿಸ್ತಾನ, ಏನಾರ ಕೊಡಿಸ್ತಾನ, ಹಾಳಾಗಿ ಹೋಗು. ಆದ್ರ ಒಂದ್ ಮಾತ್ರ ನೆನಪಿಟ್ಕೋ, ನಾ ಕೈ ಕೊಡದಿಂದ ಇವ ಸೆರೆ ಕುಡ್ದು ಶಿಸ್ತ ಕಳ್ಳು ತೂತು ಬೀಳಿಸ್ಕೊಂಡು ಇಲ್ಲ ಎಲ್ಲರ ಗಿಡ ಕುರ್ಲಾಕೊಂಡು ಚಿಂತೆ ಹಚ್ಕೊಂಡು ಸಾಯ್ತಾನ ಅಂತ ತಿಳ್ಕೊಬೇಡ.
ಆ
ಆದ್ರ ಒಂದ್ ಟೈಮ್ ಇತ್ತದು, ಅವಾಗ ನಮ್ಮಂತ ಗಂಡು ಹುಡುಗರು ಮಳ್ಳಿದ್ರು, ನಿಮ್ಮಂತ ಹುಡುಗಿಯರು ಮೋಸ ಮಾಡಿ ನಮ್ಮನ್ನ ಸಾಯಿ ಹೊಡೆದಿರ್ಬೇಕು. ಆದ್ರೆ ಈಗ ನಮ್ಮ ಅಂತಮ್ರ ಎಲ್ಲರೂ ಶಾನ್ಯರಾಗ್ಯಾರ. ಆಗಿರಲ್ಪ ಶಾನ್ಯರಾಗ್ರಿ.
ಆಗ
ಯಾಕಂದ್ರ ಪ್ರೀತಿ ಮಾಡಿದ ಹುಡುಗಿ ಒಂದ್ ಹುಡುಗಿ ಕೈ ಕೊಟ್ರೆ ಏನಾತು, ಅಕ್ಕಿ ಮೋಸ ಮಾಡಿದ್ರು ಮತ್ತ ನಿಮ್ಮನ್ನ ಪ್ರೀತಿ ಮಾಡಾಕ ಇನ್ನೂ ಸಾವಿರಾರು ಹುಡುಗಿಯರು ಕಾಯ್ತಿರ್ತಾರ. ಆದ್ರ ಒಬ್ಬ ಕುಡಿ ಕೈ ಕೊಟ್ಟಳಂತ ಮಾನಸಿಕಾಗಿ ನೀವು ಏನ್ ಏನಾರ ಮಾಡ್ಕೊಂಡ್ ಸತ್ ಹೋದ್ರ ನಿಮ್ಮನ್ನ ನಂಬ್ಕೊಂಡಂತ ತಂದೆ ತಾಯಿಗೆ ಇನ್ನೊಬ್ಬ ಮಗ ಸಿಗಂಗಿಲ್ಲ.
ಹ್ಮ್ ಯಾಕೋ?
ನಮ್ಮ ಅವ್ವನ್ ಮಕ್ಕಳ ಆಪರೇಷನ್ ಆಗೈತೆ ಅದಕ್ಕ ನಮ್ಮ ಅಪ್ಪ ಎಟ್ಟ ಸೆಂಡ ಮಾಡಿದ್ರು ನಮ್ಮ ಅವ್ವನ್ ರಿಸೀವರ್ ಕಿತ್ತೊಗೆದು ಬಿಟ್ಟಾರ ದವಾಖಾನೆಗ.
ಅಪ್ಪಾಜಿ, ಈ ಮಾತು ಸತ್ಯವೇ?
ಹೇಳಪ್ಪಾಜಿ. ಹ್ಞೂ ಅಪ್ಪಾಜಿ.
ಆ ದೇವ್ರು ಎಷ್ಟು ಕೆಟ್ಟ ಅಂತೀನಿ ನಾನು.
ಯಾಕ?
ಅಲ್ಲ, ನಿಮ್ಮ ಒಂದು ರಿಸೀವರ ಕಿತ್ತಾನ, ನಂದು ಆ ದೇವ್ರು ಎಂಟಿನ ಕಿತ್ಕೊಂಡ್ಬಿಟ್ಟಾನ.
ಹ್ಞೂ ಅಪ್ಪಾಜಿ. ಹೌದಲ್ಲ ಅಪ್ಪಾಜಿ, ಎರಡೂ ಕಡೆ ಮೋಸ ಆಗೈತೆ. ನಾವು ಇನ್ನೇನು ಮಾಡಕ್ ಬರಂಗಿಲ್ಲ ಅಪ್ಪಾಜಿ. ಎಂಟಿನ ಯಾರೋ ಮಗ್ಲ ಇರ್ತಾವು, ಇಸ್ಕೊಂಡ್ ಜಗ್ಸುದ ಅಪ್ಪಾಜಿ, ಏನ್ ಮಾಡಕ್ ಬರಂಗಿಲ್ಲ.
ಅದೇನು ಬೋರಿನ ಪೈಪ್ ಅನ್ನೋದು.
ಆಕಿ ಯಾವ್ದಾದ್ರು ನೋಡ್ದತ್ತು, ಅದೇನು ಅಂಥದಿಂಥದ್ದು ಅನ್ನೋದಿಲ್ಲ, ಕಲರ್ ಸದ್ಯಕ್ಕೆ ನೋಡುದಿಲ್ಲ ಆಕಿ, ಯಾವಾದ್ರೂ ನೋಡ್ದತ್ತು. ಒಟ್ಟು ಒಟ್ಟು ಜಗ್ಗಬೇಕು ಆಕಿ.
ಅಡ ಹೋಗ. ಏಯ್ ಹೋಗ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದ್ವಿ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ.
ಯಾಕೋ?
ಇಬ್ಬರು ಕುಡಿತ ಕೊಂಡ ಫೋಟೋ ಮಂದ್ಯಾಗ ತೋರಿದ್ರ ಅರ್ಧ ಹೋಗತಿತ್ತ ನಿನ್ನ ಒಗತಾನ.
ಹಾ ಹಾ
ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಣ, ಮೆಟ್ಟುವ ಚಪ್ಪಲ ಹರಿತಂತ ಬೆಟ್ಟೇನ, ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೋಗ ನಾ ಮುಟ್ಟೇನ.
ಆಹಾ ಹಾ
ಕುಂತೆಲ್ಲ ಹಾವಿಗೆ ಹಾಲುಣಸಿ ನೀ ಹೋದರ ಹೋಗ ಬಿಡತನ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ.
ಏಯ್ ಹೋಗ ಹೋಗ.
ಓಯ್ ಇವತ್ತು ಹೊಕ್ಕಿನಿ, ಒಂದ್ ಮಾತ್ರ ನೆನಪಿಟ್ಕೋ, ನಿಮ್ಮವ್ ನಿನಕಿ ಚಂದನಕಿನ ಮದುವೆ ಆಗಿ ನಿನಕಿ ಮೊದಲಾಕಿನ ಬಸರು ಮಾಡಿ ತಾಯಿ ಕಾರ್ಡ್ ಮಾಡಿಸಿ ನಿನಕಿ ಮೊದಲಾಕಿನ ಬಾಲೊಡ್ಯಾಗ ತತ್ತಿ ಪಾಳೆ ಮುಂದಕ್ಕೆ ಹಚ್ಚಿಸ್ಲಿಲ್ಲ, ನನ್ನ ಹೆಸರು ಅದೆಲ್ಲ ಹೋಗಲ್ಲೇ.
ಹಾ ಆ ನೋಡೋಣ. ಹೋಗ ಹೋಗ. ಅಡೇ ಅಡೇ.
ನನ್ನ ತಾಟ್ನ್ಯಾಗಿಲ್ಲ ಹೊಳ್ದನು ನವಿ ನಾವು ಬಾ ಹೋಂಬ ನಾವು.
ಯಾರ ರೊಟ್ಟಿ? ನಡಿ ಮಾಮ.
ದ್ವಾಪರ ದಾಟುತ್ತಾ ನನ್ನನೇ ನೋಡಲು ನನ್ನನೇ ಸೇರಲು ಬಂದರಾಧಿಕೆ. ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸಖಿ ಸಖಿ ನನ್ನ ರೂಪಸಿ, ಸುಖಿ ಸುಖಿ ನನ್ನ ಮೋಹಿಸಿ, ನೀನೇ ನನ್ನ ಪ್ರೇಯಸಿ. ಜೇನ ದನಿಯೋಳೆ ಮೀನ ಕಂಡ ಸೊಬೆಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದ ಜೀವ ಜಲ್ಲೆಂದಿದೆ.
ಹೋಗ.
ಬೇರೆ ದಾರಿನೇ ಇಲ್ಲ ನನಗಿಲ್ಲ, ನೀನೇ ಸಿಕ್ಕಾಗಿದೆ. ನಾನು ಹುಡುಕಿಟ್ಟ ನನ್ನ ನಿಲ್ದ ನೀನೇ ಇನ್ನೇನಿದೆ.